ಎಲ್ರಿಗೂ ನಮಸ್ಕಾರ, kannada horror stores ಚಾನಲ್ಗೆ ಸ್ವಾಗತ. ನಾನಿವತ್ತು ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬರು ಅಕ್ಕನ ಜೀವನದಲ್ಲಿ ನಡೆದಿರೋ ನಿಜವಾದ ಘಟನೆನ ಹೇಳ್ತಾ ಇದ್ದೀನಿ. ನಾನು ಅವ್ರ ನಿಜವಾದ ಹೆಸರನ್ನು ಬಳಸ್ತಾ ಇಲ್ಲ, ಆ ಹೆಸರನ್ನು ಬದಲು ಮಾಡಿ ಹೇಳ್ತಾ ಇದ್ದೀನಿ. ರೂಪಾ ಹೊಸದಾಗಿ ಒಂದು ಕಾಲೇಜಿನಲ್ಲಿ ಲೆಕ್ಚರರ್ ಪೋಸ್ಟ್ಗೆ ಅಪಾಯಿಂಟ್ ಆಗಿರ್ತಾರೆ. ಈ college ಎಲ್ಲಿರುತ್ತೆ ಅಂದರೆ ಸ್ವಲ್ಪ ಸಿಟಿಯಿಂದ ದೂರ ಇರುತ್ತೆ. ಇದೊಂದು ರೆಸಿಡೆನ್ಷಿಯಲ್ college ಆಗಿರುತ್ತೆ. ಹಾಗಾಗಿ ರೂಪಾ ಅವರು ಅದೇ ಕಾಲೇಜಿನ ಹಾಸ್ಟೆಲ್ನಲ್ಲೇ ಉಳ್ಕೋಬೇಕಾಗಿರುತ್ತೆ. ಅಕಸ್ಮಾತ್ ಅವ್ರೇನಾದರೂ ಹೊರಗಡೆ ಉಳ್ಕೊಬೇಕು ಅನ್ನೋದಾದರೆ ಅಲ್ಲಿಂದ ಹತ್ತತ್ರ ಸುಮಾರು 5 ರಿಂದ 6 ಕಿಲೋಮೀಟರ್ ಯಾವುದೇ ಥರದ ಒಂದು PG ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು ಅಥವಾ ಒಂದು ರೂಮ್ ಮಾಡ್ಕೊಳ್ಳೋ ಫೆಸಿಲಿಟಿ ಇರೋದಿಲ್ಲ. ಸೊ ಹಾಗಾಗಿ ರೂಪಾ ಅವರು ಕೂಡ ಆ ಕ್ಯಾಂಪಸ್ನ ಹಾಸ್ಟೆಲ್ನ ಅಕ್ಸೆಪ್ಟ್ ಮಾಡ್ತಾರೆ. ಆದರೆ ರೂಪಾ ಅವರು ಇಲ್ಲಿಗೆ ಆ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕೋದು ಸ್ವಲ್ಪ ತಡ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ರೂಮ್ ಅಲಾಟ್ ಆಗೋದು ಕೂಡ ತಡ ಆಗಿ ಕೊನೆಗೆ ಎಲ್ಲರೂ ಆಯ್ಕೆ ಮಾಡ್ಕೊಂಡು ಬಿಟ್ಟಿರ್ತಕ್ಕಂಥ ಒಂದು ರೂಮ್ ಸಿಗುತ್ತೆ. ಆ ರೂಮ್ ಕಾರ್ನರಲ್ಲಿರುತ್ತೆ ಮತ್ತು ಇದು ಡಬಲ್ ಶೇರಿಂಗ್ ಇರುತ್ತೆ. ಇನ್ನು ಆಲ್ರೆಡಿ ಲೇಟ್ ಆಗಿರೋದ್ರಿಂದ ರೂಪಾ ತಡ ಮಾಡದೆ ಇಮಿಡಿಯೇಟಾಗಿ ಆ ಹಾಸ್ಟೆಲ್ಗೆ ಶಿಫ್ಟ್ ಆಗ್ತಾರೆ. ಶಿಫ್ಟ್ ಆದಾಗ college ಸ್ಟಾರ್ಟ್ ಆಗಿದ್ರು ಕೂಡ ಅವ್ರ ರೂಮ್ಮೇಟ್ ಇನ್ನೂ ಬಂದಿಲ್ಲದೆ ಇರೋದನ್ನು ಅಬ್ಸರ್ವ್ ಮಾಡ್ತಾರೆ. ಆದರೆ ಅವ್ರ ಥಿಂಗ್ಸ್ ಎಲ್ಲ ಇನ್ನೂ ಅಲ್ಲಿ ಹಾಗೇ ಇರುತ್ತೆ. ಹೋಗ್ಲಿ ಬಿಡು, ಹೇಗೂ ನಾನು ಇನ್ನೂ ಹೊಸ್ದಾಗಿ ಬಂದಿದ್ದೀನಲ್ವ, ಒಂದು ಸ್ವಲ್ಪ ದಿನ ಆರಾಮಾಗಿರ್ಬೋದು ಅಂದ್ಕೊಂಡು ಅವರು ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಮೊದಲು ಮೊದಲು ಯಾವುದೇ ರೀತಿಯಾದ ಸಮಸ್ಯೆ ಇರೋದಿಲ್ಲ, ಪ್ರತಿಯೊಂದು ಚೆನ್ನಾಗಿರುತ್ತೆ. ಆ college ಇರ್ಬೋದು, ಆ college ಕ್ಯಾಂಪಸ್ ಇರ್ಬೋದು, ಅಲ್ಲಿನ ಪರಿಸರ ಇರ್ಬೋದು, ಆ ಮಕ್ಕಳು, ಕೊಲೀಗ್ಸ್ ಎಲ್ಲ ಜೊತೆನೂ ಈಸಿಯಾಗಿ ಅಡ್ಜಸ್ಟ್ ಆಗಿ ತುಂಬ ಚೆನ್ನಾಗಿ ಅವ್ರ ಕೆಲಸನ ಎಂಜಾಯ್ ಮಾಡ್ತಾ ಮಾಡ್ತಾ ಹೋಗ್ತಿರ್ತಾರೆ. ಸುಮಾರು ಒಂದೆರಡು ವಾರ ಆದಮೇಲೂ ಅವ್ರಿಗನ್ಸುತ್ತೆ, ಯಾಕೆ ನನ್ನ ರೂಮ್ಮೇಟ್ ಇನ್ನೂ ಬಂದಿಲ್ವಲ್ಲ ಅಂತ. ಅದೇ ಥರ ಯೋಚನೆ ಮಾಡಿಕೊಂಡು ಒಂದಿನ ನಿದ್ದೆ ಮಾಡಿರ್ತಾರೆ. ಆ್ಯಕ್ಚುಲಿ ಅವತ್ತು ಬೆಳಗ್ಗೆಯಿಂದ ಅವ್ರಿಗೆ ತುಂಬಾ ಕೆಲಸ ಇರುತ್ತೆ ಕಾಲೇಜಲ್ಲಿ. ಸೊ ಹಾಗಾಗಿ ತುಂಬ ಸುಸ್ತಾಗಿ ದೀರ್ಘವಾಗಿ ನಿದ್ದೆಗೆ ಇಳಿದಿರ್ತಾರೆ. ಅವರು ಮಲ್ಕೊಂಡಿರ್ಬೇಕಾದ್ರೆ ಯಾವುದೋ ಒಂದು ಕಪ್ಪು ಆಕೃತಿ ಅವರಿಂದ ಹತ್ರದಿಂದ ಬಂದು ನೋಡ್ತಾ ಇರೋ ಥರ ಅವ್ರಿಗೆ ಫೀಲ್ ಆಗುತ್ತೆ. ಇನ್ಫ್ಯಾಕ್ಟ್ ತುಂಬಾ ಭಯ ಪಟ್ಕೊಂಡು ಕಂಡುಬಿಡ್ತಾರೆ, ಬಟ್ ಅಲ್ಲಿ ಯಾರೂ ಇರೋದಿಲ್ಲ. ಆವಾಗ ಅವ್ರಿಗೆ ಅವ್ರ ಅಜ್ಜಿ ಹೇಳಿದೊಂದು ಮಾತು ನೆನಪಾಗುತ್ತೆ. ಅದೇನೆಂದರೆ, ಅಕಸ್ಮಾತ್ ನಮ್ಮ ಕನಸಲ್ಲಿ ಯಾರಾದರೂ ನಮ್ಮನ್ನು ಹತ್ರದಿಂದ ನೋಡ್ತಿದ್ದಾರೆ, ನಮ್ಮ ಮುಖದ ಹತ್ರ ಬಂದು ಯಾರೋ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಅಲ್ಲೇ ಆಸುಪಾಸು ಯಾವುದೋ ಆತ್ಮ ಇದೆ ಅಂತ ಹೇಳಿರ್ತಾರೆ. ಇದನ್ನೆಲ್ಲ ನೆನೆಸ್ಕೊಂಡು ಯೋಚನೆ ಮಾಡಿ ಎದುರ್ಕೊಳ್ಳೋದು ಬೇಡ, ಸುಮ್ಮನೆ ಮಲ್ಕೊಬಿಡೋಣ ಅಂತ ಹೆಡ್ಸೆಟ್ನ ಹಾಕ್ಕೊಂಡು ಅವರು ಮತ್ತೆ ನಿದ್ದೆ ಜಾರ್ತಾರೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಅವರು ಫ್ರೆಶ್ ಅಪ್ ಆಗ್ತಾ ಇರ್ಬೇಕಾದ್ರೆ ಅಬ್ಸರ್ವ್ ಮಾಡ್ತಾರೆ, ಅವ್ರ ಬೆನ್ನಿಂದ ಯಾರೋ ಪರ್ಚಿರೋ ಥರ ಗಾಯ ಆಗಿರೋದನ್ನು ಅಬ್ಸರ್ವ್ ಮಾಡ್ತಾರೆ. ಇದೇನು ಈ ಥರ ಆಗಿದೆಯಲ್ಲ ಅಂದ್ಕೊತಾರೆ. ಬಟ್ ಎಲ್ಲೋ ಮೇ ಬಿ ನಾನೇ ಏನೋ ಮಿಸ್ ಮಾಡ್ಕೊಂಡೇನೋ ಅಂದ್ಕೊಂಡು ಅದನ್ನ ಹಾಗೆ ಇಗ್ನೋರ್ ಮಾಡಿಬಿಡ್ತಾರೆ.
ಇಲ್ಲಿಂದ ರೂಪಾಗೆ ಒಂದೊಂದೇ ಪ್ರಾಬ್ಲಮ್ ಶುರು ಆಗುತ್ತೆ. ಯಾವ ಥರ ಅಂತಂದರೆ, ಈ ಒಂದು ಆಫೀಸ್ ರೂಮಲ್ಲಿ ಅವ್ರು ಕೂತಿರ್ಬೇಕಾದ್ರೆ, ಕರೆಕ್ಷನ್ ಮಾಡ್ತಾ ಇರಬೇಕಾದ್ರೆ ಏನೋ ಒಂದು ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗೋಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾರೋ ಅವರನ್ನು ಯಾವಾಗಲೂ ನೋಡ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಇನ್ಫ್ಯಾಕ್ಟ್ ಮಕ್ಕಳಿಗೆ ಪಾಠ ಮಾಡ್ತಾ ಇರಬೇಕಾದ್ರೂ ಕೂಡ ಯಾರೋ ಅವ್ರ ಕಿವಿ ಹತ್ರ ಬಂದು ಏನೋ ಮಾತಾಡೋ ಥರ, ಏನೋ ಒಟ್ಟಿನಲ್ಲಿ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಸ್ವಲ್ಪ ರಜೆ ತೊಗೊಂಡು ಊರಿಗೆ ಹೋಗೋಣ ಅಂತ ಅನ್ಕೊತಾ ಇರ್ತಾರೆ. ಒಂದಿನ ರಾತ್ರಿ ಅವರು ಅವ್ರ ತಾಯಿಗೆ ಫೋನ್ ಮಾಡಿ ಹೇಳ್ತಿರ್ತಾರೆ, ಅಮ್ಮ ನನಗಿಲ್ಲಿ ಯಾಕೋ ಸರಿ ಹೋಗ್ತಾ ಇಲ್ಲ, ನಾನು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಊರಿಗೆ ಬರ್ತೀನಿ, ನಾನು ಇಲ್ಲಿ ಬಂದು ಪಿಕ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಫೋನ್ ಕಟ್ಟಾಗತ್ತೆ. ಏನೋ ನೆಟ್ವರ್ಕ್ ಇಶ್ಯೂ ಇತ್ತು ಅಂತ ಅಂದ್ಕೊಂಡು ರೂಮ್ ಒಳಗಡೆ ಬರ್ತಾರೆ. ಹೇಗೂ ರಜೆ ಹಾಕ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಲ್ವಾ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಡೋಣ ಆಫೀಸ್ ವರ್ಕ್ ಎಲ್ಲನೂ ಅಂತ ಅಂದ್ಕೊಂಡು ಅವರು ಟೇಬಲ್ ಹತ್ರ ಚೇರ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಇನ್ನೇನು ವರ್ಕೆಲ್ಲ ಮುಗೀತು, ಎದ್ದೇಳೋಣ ಅಂತ ಎದ್ದೇಳೋ ಅಷ್ಟರಲ್ಲಿ ಅವ್ರಿಗೆ ಕಾಲನ್ನ ಅಲ್ಲಾಡ್ಸೋಕ್ಕಾಗ್ತಿರಲ್ಲ. ಯಾಕೆ ಅಲ್ಲಾಡ್ಸೋಕ್ಕಾಗ್ತಾಯಿಲ್ವಲ್ಲ ಅಂತ ಕೆಳಗಡೆ ಬಗ್ ನೋಡ್ತಾರೆ. ಯಾರೋ ಅವ್ರ ಕಾಲನ್ನ ತುಂಬ ಗಟ್ಟಿಯಾಗಿ ಹಿಡಿದಿಟ್ಕೊಂಡಿರ್ತಾರೆ. ಇದು ನೋಡಿ ರೂಪಾಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ತುಂಬ ಜೋರಾಗಿ ಕಿರ್ಚ್ಬಿಡ್ತಾರೆ. ಅಷ್ಟರಲ್ಲೇ ಅದು ಕಾರ್ನರ್ ರೂಮ್ ಬೇರೆ ಆಗಿರೋದ್ರಿಂದ ಅವ್ರ ಪಕ್ಕದ ರೂಮ್ ಮಾತ್ರ ಒಂದೇ ಒಂದು ಹುಡುಗಿಗೆ ಕೇಳಿಸಿರುತ್ತೆ. ಅವ್ರು ಅಷ್ಟರಲ್ಲಿ ಆ ರೂಮ್ ಹತ್ರ ಬರ್ತಾರೆ. ಆದರೆ ರೂಮ್ ರೂಪ ಒಳಗಡೆಯಿಂದ ಲಾಕ್ ಮಾಡಿರ್ತಾರೆ. ಸೊ ಅವರು ಕೂಡ ಒಳಗಡೆ ಬರೋಕ್ಕಾಗಲ್ಲ. ಆದರೆ ರೂಪ ಕಿರ್ಚಾಡಿ ಕೊನೆಗೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅಲ್ಲಿ ಏನೂ ಇರೋದಿಲ್ಲ. ತುಂಬ ಹೆದ್ರುಕೊಂಡಿದ್ದ ರೂಪ ಇಮಿಡಿಯೇಟಾಗಿ ಬಂದು ಬಾಗ್ಲು ಓಪನ್ ಮಾಡಿ ಕಿರ್ಚ್ಕೊಂಡು ಆಚೆಗಡೆ ಬಂದುಬಿಡ್ತಾರೆ. ಅಲ್ಲಿರೋರು ಎಲ್ರಿಗೂ ಏನಾಯಿತು ಅಂತ ಹೇಳ್ತಾರೆ. ಬಟ್ ಅಲ್ಲಿರೋರು ಯಾರು ಕೂಡ ಅಷ್ಟೊಂದು ರಿಯಾಕ್ಟ್ ಮಾಡಲ್ಲ. ಇಲ್ಲ ಮ್ಯಾಮ್, ಈ ಥರ ಎಲ್ಲ ಏನೂ ಆಗಿರಲ್ಲ, ಮತ್ತು ಅವ್ರ ಕೊಲೀಗ್ಸ್ ಕೂಡ ಈ ಥರ ಎಲ್ಲ ಏನೂ ಆಗಿರಲ್ಲ ರೂಪ, ನೀನು ಏನೋ ನೋಡಿ ಎದುರ್ಕೊಂಡಿದ್ಯಾ ಅಂತ ಹೇಳಿ ಅವ್ರನ್ನ ಸಮಾಧಾನ ಮಾಡಿ ಮತ್ತೆ ಅವ್ರ ರೂಮಿಗೆ ಕಳಿಸಿ ಮಲಗಿಸ್ತಾರೆ. ರೂಪ ಕೂಡ ಒಂದು ಮಟ್ಟಕ್ಕೆ ಕನ್ವಿನ್ಸ್ ಆಗ್ತಾರೆ. ಮೇ ಬಿ ನಾನೇ ಒಂದಕ್ಕೊಂದು ಕನೆಕ್ಟ್ ಮಾಡಿಕೊಂಡು ಎದುರ್ಕೋತಾ ಇದ್ದೀನೇನೋ, ಇವತ್ತೊಂದು ರಾತ್ರಿ ಮಲಗಿಬಿಟ್ಟು ನಾಳೆ ಬೆಳಗ್ಗೆನೇ ಊರಿಗೆ ಹೋಗ್ಬಿಡೋಣ ಅಂತ ಮಲ್ಕೊತಾರೆ. ಸುಮಾರು 1:30ರಿಂದ 2:30 ರಾತ್ರಿ ಇತ್ತು ಅಂತ ಅನಿಸುತ್ತೆ. ರೂಪ ಅವರು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ಥರದ ಎಚ್ಚರಿಕೆ, ಕೆಟ್ಟ ಕನಸು ಏನೂ ಆಗಿರೋದಿಲ್ಲ. ಸಡನ್ನಾಗಿ ಅವ್ರ ಕಾಲನ್ನ ಯಾರೋ ಮುಟ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಅವರು ಎದ್ದೇಳೋದಿಲ್ಲ, ಯಾಕೆಂದರೆ ಮತ್ತೆ ನಾನೇನೋ ಕಲ್ಪನೆ ಮಾಡ್ಕೋತಾ ಇದ್ದೀನೇನೋ ಅಂತ ಸುಮ್ಮನೆ ಹಾಗೆ ಮಲಗಿರ್ತಾರೆ. ಆವಾಗ ಸಡನ್ನಾಗಿ ಅವ್ರ ಕಾಲನ್ನ ಯಾರೋ ಜೋರಾಗಿ ಎಳೆದ್ಬಿಡ್ತಾರೆ. ಇನ್ಫ್ಯಾಕ್ಟ್ ಅವ್ರ ಆ ಕಾಟಿಂದನೇ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಆ ಟೈಮಲ್ಲಿ ರೂಪ ಜೋರಾಗಿ ಕಿರ್ಚ್ಕೊಂಡು ಎದ್ದು ಕಣ್ಬಿಟ್ಟು ನೋಡಿದಾಗ ಯಾವುದೋ ಒಂದು ಕಪ್ಪು ಆಕೃತಿ ಅವ್ರ ಮುಂದೆ ಕೂತಿರೋದನ್ನು ನೋಡ್ಬೋದು. ಇದನ್ನ ನೋಡಿದ ರೂಪ ಅವ್ರ ಮಾತೇ ಹೊರಡಲ್ಲ. ಆದರೂ ಕೂಡ ತುಂಬ ಜೋರಾಗಿ ಕಿರ್ಚಿ ರೂಮ್ ಬಾಗಿಲು ಓಪನ್ ಮಾಡಿ ಮತ್ತೆ ಆಚೆಗಡೆ ಹಾಗೋ ಹೀಗೋ ಮಾಡಿ ಬರ್ತಾರೆ. ಆವಾಗ ಅವ್ರ ಅಕ್ಕಪಕ್ಕದ ರೂಮವರು ಮತ್ತೆ ಏನೋ ನಿಜವಾಗ್ಲೂ ಸಮಸ್ಯೆ ಆಗಿದೆಯೇನೋಪ್ಪ ಅಂದ್ಕೊಂಡು ಅವ್ರನ್ನ ಅವ್ರು ಬೇರೆ ರೂಮಲ್ಲೇ ಮಲಗಿಸ್ಕೊತಾರೆ.
ಈ ಇನ್ಸಿಡೆಂಟ್ ಆದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ರೂಪಾ ಅವರು ಕೂಡ ಅವ್ರ ಮನೆಗೆ ವಾಪಸ್ ಹೋಗ್ತಾರೆ. ಮನೆಗೆ ಬಂದು ತುಂಬ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾಕೆ ಆ ಥರ ಆಯಿತು, ಫಸ್ಟ್ ಆಫ್ ಆಲ್ ಆ ರೂಮ್ಮೇಟ್ ಯಾರು ಅಂತ. ಈಗ ಮನೆಯಿಂದನೇ ಮತ್ತೆ ಅಲ್ಲಿ ಅಕ್ಕಪಕ್ಕ ರೂಮವರು ಪರಿಚಯ ಆಗಿರ್ತಾರಲ್ವ, ಅವ್ರಿಗೆ ಕಾಲ್ ಮಾಡಿ ಈಗ ವಿಚಾರಿಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲರೂ ಕೂಡ ನಾರ್ಮಲಾಗೇ ಹೇಳ್ತಾರೆ, ಅಂದರೆ ಏನೂ ಸಮಸ್ಯೆ ಇಲ್ಲ, ಆ್ಯಕ್ಚುಲಿ ಆ ರೂಮಲ್ಲಿ ಯಾರಿದ್ರೋ ನನಗೂ ಗೊತ್ತಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಆ ಹುಡುಗಿ ಏನೋ ಶ್ರೀಮಂತಕ್ಕೆ ಹೋಗಿದ್ದಾರೆ ಬರ್ತಾರೆ, ಆ ಥರ ಎಲ್ಲ ತುಂಬ ಕತೆಗಳನ್ನ ಹೇಳ್ತಾ ಹೋಗ್ತಾರೆ. ಬಟ್ ಯಾವುದು ಕೂಡ ಭಯಾನಕ ಅಥವಾ ನಮಗೆ ಡೌಟ್ ಬರೋ ರೀತಿ ಏನೂ ಇರೋದಿಲ್ಲ. ಆದರೆ ರೂಪಾ ಅವರ ಕೊಲೀಗೊಬ್ಬರು ಹೇಳ್ತಾರೆ, ನೀನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆ ರೂಮ್ನ ಖಾಲಿ ಮಾಡು, ಆದಷ್ಟು ಆ ಹಾಸ್ಟೆಲ್ನೇ ಖಾಲಿ ಮಾಡು, ಬಟ್ ಸಾಧ್ಯ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಆ ರೂಮ್ನಾದರೂ ಚೇಂಜ್ ಮಾಡ್ಕೊ ನೀನು ಅಂತ. ಇಲ್ಲಿ ರೂಪನ್ಗೆ ಅಟ್ಲೀಸ್ಟ್ ಒಂದು ಹಿಂಟ್ ಸಿಕ್ತು, ಯಾಕೆ ಏನು ಅಂತ ಹಿಡ್ಕೊತಾರೆ, ಕೇಳ್ತಾ ಹೋಗ್ತಾರೆ, ಈಗ ನೀವು ಹೇಳಲೇಬೇಕು, ಹೇಳಿ ಪ್ಲೀಸ್ ಅಂತ. ಆವಾಗ ಆ ಕೊಲೀಗ್ ಹೇಳ್ತಾರೆ, ಇವಾಗೇನು ರೂಪಾ ಅವರು ಹೊಸದಾಗಿ ಅಪಾಯಿಂಟ್ ಆಗಿದ್ದಾರಲ್ವ, ಅದೇ ಜಾಗದಲ್ಲೇ ಈ ಹಿಂದೆ ಇನ್ನೊಬ್ಬರು ಟೀಚರ್ ಇರ್ತಾರೆ, ಅಲ್ಲಿ ಅವ್ರ ಜೊತೆ ಆಗಿರ್ತಕ್ಕಂಥ ಘಟನೆ ಇವ್ರಿಗಿಂತ ಭಯಾನಕವಾಗಿರುತ್ತೆ, ಅವ್ರು ಅದಕ್ಕೆ ಆ ಕಾಲೇಜ್ಗೆ ರಿಸೈನ್ ಮಾಡಿ ಹೊರಟೋಗಿರ್ತಾರೆ. ಅದೇನೆಂದರೆ ರೂಪಾ ಜಾಯ್ನ್ ಆಗೋಕ್ಕೂ ಹಿಂದಿನ ವರ್ಷ ಇದು ಒಂದು PU college ಆಗಿರ್ತದೆ. ಮತ್ತು ಆ PU ಕಾಲೇಜಿನಲ್ಲಿ ರೂಪಾ ಬರೋಕ್ಕಿಂತ ಹಿಂದಿನ ವರ್ಷ ಸೆಕೆಂಡ್ PUCಲಿ ಒಬ್ಬ ಹುಡುಗ ಇರ್ತಾನೆ. ಆ ಹುಡುಗ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಾನೆ, ಎಲ್ಲ ಸ್ಪೋರ್ಟ್ಸ್ ಕಾಂಪಿಟೇಷನ್ ಪ್ರತಿಯೊಂದರಲ್ಲೂ ಮುಂದಾಗಿರ್ತಾನೆ. ಬಟ್ ಓದೋದ್ರಲ್ಲಿ ಒಂದು ಸ್ವಲ್ಪ ಹಿಂದೆ ಇರ್ತಾನೆ ಅಷ್ಟೇ. ಈಗ ರೂಪಾ ಅವ್ರು ಹೋಗಿದಾರಲ್ಲ, ಅದೇ ಪೋಸ್ಟಲ್ಲಿ ಕೀರ್ತಿ ಅನ್ನೋ ಒಬ್ಬರು ಟೀಚರ್ ಇರ್ತಾರೆ. ಅದೇನೋ ಗೊತ್ತಿಲ್ಲ, ಈಗ ನಮ್ಗೆ ಎಲ್ಲ ಕ್ಲಾಸಲ್ಲೂ ಇರುತ್ತೆ ಗೊತ್ತಾ, ಯಾವುದೋ ಒಬ್ಬ ಟೀಚರ್ಗೆ ಯಾವುದೋ ಒಬ್ಬ ಸ್ಟೂಡೆಂಟ್ ಕಂಡ್ರೆ ಆಗ್ತಾರಲ್ಲ, ಏನು ರೀಸನ್ ಇಲ್ಲ ಅಂದರೂ ಸುಮ್ಮನೆ ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಅದೇ ರೀತಿ ಈ ಕೀರ್ತಿ ಮೇಡಮ್ಗೆ ಆ ಒಂದು ಹುಡುಗನ ಕಂಡ್ರೂ ಆಗ್ತಾರಲ್ಲ, ಆ ಹುಡುಗನ ಹೆಸರು ರೋಹಿತ್ ಅಂತ. ಇದೇ ರೀತಿ ಎಕ್ಸಾಮಲ್ಲೆಲ್ಲ ಕೀರ್ತಿ ಮೇಡಮ್ ಸ್ವಲ್ಪ ಈ ರೋಹಿತ್ಗೆ ಕಡಿಮೆ ಮಾರ್ಕ್ಸ್ ಕೊಡೋದು ಆ ಥರ ಈ ಥರ ಮಾಡ್ತಾ ಇರ್ತಾರೆ. ಒಂದಿನ ರೋಹಿತ್ಗೆ ತುಂಬ ಕೋಪ ಬಂದು ಆ ಕೀರ್ತಿ ಮೇಡಮ್ ಟೈರ್ ಪಂಚರ್ ಮಾಡೋದು ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಬಟ್ ಇದು ಯಾವುದು ಸಿವಿಯರ್ ಆಗಿರಲ್ಲ. ಆದರೆ ಒಂದಿನ ಪೇರೆಂಟ್ಸ್ ಟೀಚರ್ ಮೀಟಿಂಗಿಗೆ ರೋಹಿತ್ ಅವ್ರ ತಂದೆ ತಾಯಿ ಬಂದಿರ್ತಾರೆ. ಅದೇ ಟೈಮಲ್ಲಿ ಕೀರ್ತಿ ಮೇಡಮ್ ಕೂಡ ಆಫೀಸ್ ರೂಮಿಗೆ ಬರ್ತಾರೆ. ಅಲ್ಲಿ ಅದು ರೋಹಿತ್ ಅವ್ರ ತಂದೆ ತಾಯಿ ಅಂತ ಗೊತ್ತಾಗಿದ್ದ ತಕ್ಷಣನೇ ರೋಹಿತ್ ಬಗ್ಗೆ ತುಂಬ ನೆಗೆಟಿವ್ ಆಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಿಮ್ಮ ಮಗ ಏನಕ್ಕೂ ಬೇಕಾಗಲ್ಲ, ಅವನು ಓದೋದೇ ಇಲ್ಲ, ಅವನೊಬ್ಬ ಪೋಲಿ ಈ ಥರ ಎಲ್ಲ. ಬಟ್ ರೋಹಿತ್ ಅವ್ರ ಅಪ್ಪ ಅಮ್ಮ ಇಬ್ಬರು ತುಂಬ ಸೆನ್ಸಿಟಿವ್ ಆಗಿರ್ತಾರೆ, ಹಳ್ಳಿ ಜನ ಆಗಿರ್ತಾರೆ. ಇವ್ರು ಹೇಳಿದ್ದನ್ನು ತುಂಬ ಸೀರಿಯಸ್ ಆಗಿ ತೊಗೊತಾರೆ. ಹೌದೇನೋ ನನ್ನ ಮಗ ಪೋಲಿ ಬಿದ್ದಿದ್ದಾನೇನೋ, ಇದನ್ನೇ ನಿಜ ಅಂತ ಅಂದ್ಕೊಂಡು ರೋಹಿತ್ಗೆ ಸಿಕ್ಕಾಪಟ್ಟೆ ಬೈದ್ಬಿಡ್ತಾರೆ. ಇನ್ಫ್ಯಾಕ್ಟ್ ಅಲ್ಲೇನೇ ಅಷ್ಟು ಲೆಕ್ಚರರ್ಸ್ ಮುಂದೆನೇ ರೋಹಿತ್ಗೆ ಅವಮಾನ ಕೂಡ ಮಾಡ್ತಾರೆ. ರೋಹಿತ್ಗೂ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನೊಂದ್ಕೊಂಡು ಅವತ್ತೇ ಅಲ್ಲೇ ಆ ಕ್ಯಾಂಪಸ್ಸಿಂದ ಸ್ವಲ್ಪ ದೂರದಲ್ಲಿರೋ ಒಂದು ಬಾವಿಗೆ ಬಿದ್ದುಬಿಟ್ಟು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿರ್ತಾನೆ. ಇದೆಲ್ಲ ಕೂಡ ಎಕ್ಸಾಮ್ ಹತ್ರ ಬರ್ತಾ ಇದ್ದಂಗೆ ಎಲ್ಲರೂ ಮರ್ತೋಗ್ಬಿಟ್ಟಿರ್ತಾರೆ, ಏನೋ ಒಂದು ಕೆಟ್ಟಗಳಿಗೆ ಆಗೋಯ್ತು ಅಂದ್ಕೊಂಡು ಸುಮ್ಮನಾಗಿರ್ತಾರೆ. ಆದರೆ ಇನ್ನೇನು ಆ ಸೆಮಿಸ್ಟರ್ ಮುಗಿತಾ ಇದೆ, ಇನ್ನೇನು ನೆಕ್ಸ್ಟ್ ರಜಾ ಬರುತ್ತೆ ಅನ್ನೋ ಅಷ್ಟರಲ್ಲಿ ಕೀರ್ತಿ ಅವ್ರಿಗೆ ಒಂದಿನ ಒಂದು ಇನ್ಸಿಡೆಂಟ್ ಆಗುತ್ತೆ.
PUC ಅವ್ರದ್ದು ಪ್ರಿಪ್ರೇಟ್ರಿ ಅವಾಗ ಇನ್ನೂ ಮುಗ್ದಿರುತ್ತೆ. ಸೊ ಹಾಗಾಗಿ ಆ ಒಂದು ಪೇಪರ್ಸ್ನ ಸ್ವಲ್ಪ ವ್ಯಾಲ್ಯೂಯೇಷನ್ ಮಾಡಿ ಅದು ಇದು ಮಾರ್ಕ್ಸ್ ಎಂಟ್ರಿ ಮಾಡಿ ಅವರು ಹಾಸ್ಟೆಲ್ಗೆ ಹೋಗೋದು ಸ್ವಲ್ಪ ತಡ ಆಗೋಗುತ್ತೆ. ಸ್ವಲ್ಪ ಅಂದರೆ ಒಂದು 7ರಿಂದ 7:30 ಆಗಿರುತ್ತೆ ಅಷ್ಟೇ. ಬಟ್ ಆದರೆ ಆ ಕಾಲೇಜಲ್ಲಿ ವಾಚ್ಮ್ಯಾನ್ನ ಬಿಟ್ಟರೆ ಬೇರೆ ಯಾವ ಲೆಕ್ಚರರ್ಸು ಇರೋದಿಲ್ಲ. ಇನ್ನು ಕೀರ್ತಿ ಅವರ ಡ್ರಾಯರ್ನೆಲ್ಲ ಕ್ಲೋಸ್ ಮಾಡಿ ಎಲ್ಲನೂ ಎತ್ತಿಟ್ಟು ಬರೋವಾಗ ಇವರು ಥರ್ಡ್ ಫ್ಲೋರಲ್ಲಿ ಇರ್ತಾರೆ. ಫೋರ್ತ್ ಫ್ಲೋರಿಂದ ಯಾರೋ ಜೋರಾಗಿ ಅಳ್ತಾ ಇದ್ದಾರೆ ಅನ್ನೋ ಥರ ಸೌಂಡ್ ಕೇಳಿಸುತ್ತೆ. ಇವ್ರು ಥರ್ಡ್ ಫ್ಲೋರಲ್ಲೇ ನಿಂತ್ಕೊಂಡು ಯಾರು ಯಾರು ಅಂತ ಕೇಳ್ತಾರೆ. ಆದರೆ ತುಂಬ ಕೆಟ್ಟದಾಗೆ ಜೋರಾಗಿ ಯಾರೋ ಅಳ್ತಾರೋ ಥರ ಅವ್ರಿಗೆ ಕೇಳಿಸುತ್ತೆ. ಇವರು ಸೀದಾ ಗ್ರೌಂಡ್ ಫ್ಲೋರಿಗೆ ಬಂದುಬಿಟ್ಟು ಅಲ್ಲಿರೋ ವಾಚ್ಮ್ಯಾನ್ಗೆ ಹೇಳ್ತಾರೆ, ಯಾರೋ ಮೇಲ್ಗಡೆ ಅಳ್ತಾರೋ ಥರ ಸೌಂಡ್ ಕೇಳಿಸ್ತಾ ಇದೆ, ಬನ್ನಿ ಹೋಗಿ ನೋಡೋಣ ಅಂತ. ಆ ವಾಚ್ಮ್ಯಾನ್ನು ಕರ್ಕೊಂಡು ಕೀರ್ತಿ ಅವರು ಸೀದಾ ಮೇಲ್ಗಡೆ ಹೋಗ್ತಾರೆ. ಆದರೆ ಅಲ್ಲಿ ಯಾರೂ ಕಾಣಿಸಲ್ಲ. ಇನ್ಫ್ಯಾಕ್ಟ್ ಆ ಸೌಂಡು ಕೂಡ ಬರ್ತಾ ಇರಲ್ಲ. ಏನೋ ನಂದೇ ಮತ್ತೆ ಕಲ್ಪನೆನೇನೋ ಅಂತ ಅಂದ್ಕೊಂಡು ಇಬ್ಬರು ವಾಪಸ್ ಬರ್ತಾ ಇರ್ತಾರೆ. ತಿರ್ಗಾ ಅವರು ಸೆಕೆಂಡ್ ಫ್ಲೋರಿಗೆ ಬರ್ತಿದ್ದಂಗೆ ಥರ್ಡ್ ಫ್ಲೋರಿಂದ ಇವಾಗ ಅಳೋ ಶಬ್ದ ಕೇಳಿಸುತ್ತೆ. ಈ ಸರಿ ಬರೀ ಅಳೋ ಶಬ್ದ ಅಲ್ಲ, ಅಲ್ಲಿರ್ತಕ್ಕಂಥ ಬಾಕ್ಲೆಲ್ಲ ಇದ್ದಕ್ಕಿದ್ದಂಗೆ ತಕ್ಕೊಳ್ಳೋದು, ಬೀಗ ಹಾಕಿದ್ರು ಕೂಡ ಡಬ ಡಬ ಅಂತ ಹೊಡ್ಕೊಳ್ಳೋದು, ಈ ಥರ ಸೌಂಡ್ಗಳು ಕೇಳ್ಸೋಕೆ ಸ್ಟಾರ್ಟ್ ಆಗುತ್ತೆ.
ಇನ್ನು ಈ ಸಾರಿ ಕೀರ್ತಿ.
ಮತ್ತು ಆ ವಾಚ್ಮ್ಯಾನ್ ಇಬ್ಬರು ಮೇಲ್ಗಡೆ ಹೋಗೋಕ್ಕೋಗಲ್ಲ, ಹೆದರ್ಕೊಂಡು ಅವರು ಕೂಡ ಸೀದಾ ಕೆಳಗಡೆ ಬಂದ್ಬಿಡ್ತಾರೆ. ಇನ್ನು ಕೀರ್ತಿ ಅವರು ಹಾಸ್ಟೆಲಿಗೆ ಬರ್ತಾರೆ. ಹಾಸ್ಟೆಲಲ್ಲಿ ಅವ್ರ ರೂಮ್ಮೇಟ್ಗೆ ನಡೆದಿರೋದನ್ನೆಲ್ಲ ಹೇಳಿರ್ತಾರೆ. ಸೊ ಇವಾಗ ಅವ್ರ ರೂಮ್ಮೇಟ್ಗೂ ಕೂಡ ಕೀರ್ತಿ ಅವ್ರಿಗೆ ನಡೆದಿರೋದೆಲ್ಲ ಗೊತ್ತು. ಕೀರ್ತಿ ನನಗೆ ಯಾಕೋ ತುಂಬ ಡಿಸ್ಟರ್ಬ್ ಆಗ್ತಾಯಿದೆ, ನಾನು ಸ್ವಲ್ಪ ದಿನ ರಜೆ ಹಾಕ್ಕೊಂಡು ಮನೆಗೆ ಹೋಗ್ತೀನಿ ಅಂತ ಅವ್ರ ರೂಮ್ಮೇಟ್ ಹತ್ರ ಕೂಡ ಹೇಳ್ತಾರೆ. ಅವ್ರ ರೂಮ್ಮೇಟು ಸರಿ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಮಲ್ಕೊತಾರೆ. ಸರಿಸುಮಾರು ಒಂದು 2:30-3 ಗಂಟೆ ಇತ್ತು ಅನಿಸುತ್ತೆ. ಆ ಟೈಮಲ್ಲಿ ಆ ಕೀರ್ತಿಯವ್ರ ರೂಮ್ಮೇಟ್ ಇದ್ರಲ್ಲ, ಅವರು ಕಣ್ಬಿಡ್ತಾರೆ. ಕಣ್ಬಿಟ್ರೆ ಕೀರ್ತಿಯವರು ಕಂಪ್ಲೀಟ್ಲಿ ಪೊಸೆಸ್ ಆಗಿ ಕೂದಲೆಲ್ಲ ಬಿಟ್ಕೊಂಡು ಆ ರೂಮ್ ಮುಂದೆ ನಿಂತಿರ್ತಾರೆ. ಕೀರ್ತಿ ಅವರೇ, ನಿಮ್ಗೆ ಏನಾಯಿತು, ಯಾಕೆ ಈ ಥರ ನಿಂತಿದ್ದೀರಾ ಅಂತ ಹೇಳಿದ ತಕ್ಷಣ ಇದ್ದಕ್ಕಿದ್ದಂಗೆ ಆ ಗೋಡೆಗೆ ತಲೆನ ತುಂಬ ಜೋರಾಗಿ ಜಜ್ಕೊತಾ ಇರ್ತಾರೆ. ಇದನ್ನ ನೋಡಿ ಕೀರ್ತಿ ರೂಮ್ಮೇಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅವ್ರನ್ನ ಎಷ್ಟೇ ತಡೆಯೋಕ್ಕೆ ಪ್ರಯತ್ನ ಪಟ್ಟರು ಅವ್ರ ಕೈಲಿ ಆಗ್ತಾರಲ್ಲ. ಇಮಿಡಿಯೇಟಾಗಿ ಡೋರ್ ಓಪನ್ ಮಾಡಿ ಎಲ್ಲರನ್ನೂ ಕೂಗಿ ಕರೆಸಿ ಅಲ್ಲಿ ಕೀರ್ತಿ ಅವ್ರನ್ನ ಕಾಮ್ ಡೌನ್ ಮಾಡ್ತಾರೆ. ಈ ಇನ್ಸಿಡೆಂಟ್ ಆದಮೇಲೆ ಆ ಕೀರ್ತಿ ಅವ್ರನ್ನ ಒಂದು ಸ್ವಲ್ಪ ದಿನ ಅವ್ರ ಅಪ್ಪ ಅಮ್ಮ ಬಂದು ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇನ್ನು ಆ ರೂಮ್ಮೇಟ್ ಆಗಿರ್ತಕ್ಕಂಥ ಒಬ್ರು ಇರ್ತಾರಲ್ವ, ಅವ್ರಿಗೆ ಆಲ್ರೆಡಿ ಮದುವೆ ಆಗಿರುತ್ತೆ, ಬಟ್ ಕೆಲಸ ಇರುತ್ತಲ್ವ ಅವ್ರಿಗೆ, ಹಾಗಾಗಿ ಹಾಸ್ಟೆಲಲ್ಲಿ ಇರ್ತಾರೆ. ವಾರಕ್ಕೊಂದ್ಸರಿ ಅಥವಾ 15 ದಿನಕ್ಕೊಂದ್ಸರಿ ಅವ್ರ ಮನೆಗೆ ಹೋಗಿ ಬರ್ತಾ ಇರ್ತಾರೆ. ಈಗ ಆ ದೆವ್ವ, ಆ ಆತ್ಮ, ಅದು ರೋಹಿತ್ನ ಆತ್ಮ ಅಂತ ಹೇಳಲಾಗುತ್ತೆ, ಆದರೆ ಅದು ನಿಜವಾಗ್ಲೂ ಯಾವ ಆತ್ಮ ಅಂತ ಗೊತ್ತಿಲ್ಲ. ಆ ಆತ್ಮ ಈಗ ರೂಮ್ಮೇಟ್ಗೆ ಕಾಟ ಕೊಡೋಕ್ಕೆ ಶುರು ಮಾಡುತ್ತೆ. ಒಂದಿನ ಆ ಒಂದು ಪ್ರೆಗ್ನೆಂಟ್ ರೂಮ್ಮೇಟ್ ಅಂತ ಹೇಳಿದ್ನಲ್ಲ, ಅವರು ಇದೇ ಅವ್ರ ಗಂಡನ ಜೊತೆ ಮಾತಾಡ್ತಾ ಬಾಲ್ಕನಿಗೆ ಬರ್ತಾರೆ. ಬಾಲ್ಕನಿಗೆ ಒಳಗಡೆ ಇನ್ನೇನು ಕಾಲು ಇಡಬೇಕು ಅಷ್ಟರಲ್ಲಿ ಜೋರಾಗಿ ಅವ್ರ ಕೂದಲನ್ನ ಯಾರೋ ಹಿಂದೆಯಿಂದ ಹಿಡಿದು ಎಳೆಯೋ ಥರ ಅನಿಸುತ್ತೆ.
ಇವ್ರಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅವತ್ತೇ ಲಾಸ್ಟ್ ಅವ್ರು ಇದ್ದಕ್ಕಿದ್ದಂಗೆ ನೆಕ್ಸ್ಟ್ ಡೇನೇ ಅವ್ರ ಗಂಡನ ಕರೆಸ್ಕೊಂಡು ಅವ್ರ ಮನೆಗೆ ಹೊಟ್ಟೋಗಿರ್ತಾರೆ. ಸೊ ಅದಕ್ಕೆ ಅವರು ಈ ಸರಿ ಇನ್ನೂ ಕೂಡ ಆ ಒಂದು ಕಾಲೇಜ್ಗೆ ಬಂದಿಲ್ಲ ಅಂತ ರೂಪ ಅವ್ರಿಗೆ ಗೊತ್ತಾಗುತ್ತೆ. ಇನ್ನು ಇವಾಗ ಇಲ್ಲಿ ರೂಪನೂ ಗೊತ್ತಾಗುತ್ತೆ, ಕೀರ್ತಿ ಅವ್ರ ಮನೆಗೆ ಹೋಗಿ ವಿತಿನ್ 5ರಿಂದ 6 ದಿನದೊಳಗಡೆ ಅವರು ಕೂಡ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರು ಅಂತ. ಆ್ಯಕ್ಚುಲಿ ಅದು ಸೂಸೈಡ್ ಮಾಡ್ಕೊಂಡು ಸತ್ರ ಅಥವಾ ರೋಹಿತ್ ಆತ್ಮ ಅವ್ರನ್ನ ಬಿಡದೆ ಮನೆಗೆ ಹೋಗಿ ಸಾಯಿಸ್ತಾ, ಇದು ರೋಹಿತ್ ಆತ್ಮನೇನಾ ಅಥವಾ ಬೇರೆ ಯಾವುದಾದ್ರೂ ಆತ್ಮನ, ಇದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ನಾನು ಇದೇ ವಿಡಿಯೋನ ಪಾರ್ಟ್ 2 ಮಾಡ್ತೀನಿ, ಅದನ್ನು ಕೂಡ ನೋಡಿ. ನಿಮ್ಗೆ ಆ ಪಾರ್ಟ್ 2 ವಿಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ರೂಪ ಕತೆ, ರೂಪ ಮತ್ತೆ ಆ ಕಾಲೇಜಿಗೆ ವಾಪಸ್ ಬಂದ್ರ ಮತ್ತೆ ಏನೇನಾಯಿತು ಪ್ರತಿಯೊಂದಕ್ಕೂ ಆನ್ಸರ್ ನಾನು ಪಾರ್ಟ್ 2 ಅಲ್ಲಿ ಕೊಡ್ತೀನಿ.
Thank you.
ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿರೋದಕ್ಕೆ ತುಂಬ thanks. ಈ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.